ಮಾಡಿ ಹೋದ್ರಿ ಹೆಣ್ಣು ಹಾಡು ಬಾಂಡ ನನ್ನ ಮಕ್ಕಳು.
ಅದೇನ್ ಮಾಡ್ತಾರ? ಬಚ್ಚಲ ಹುಚ್ಚು ಒಂದ್ ದಿನ ಹುಡುಗಿ ಬರಲ್ಲ.
ಬಚ್ಚಲ್ದಾಗ ಹುಚ್ಚಿ ಹೋದ ಮೀನ ಹುಡುಕ್ತಾರ.
ಬಚ್ಚಲ್ದಾಗ ಏನ್ ಸಿಗ್ತಾವ್ರಿ?
ಬಚ್ಚಲ್ದಾಗ ಹುಚ್ಚಿ ಹೋದ ಮೀನ ಹುಡುಕಿದ್ರ ಮೇನ್ ಸಿಗಂಗಿಲ್ಲೇ ಶಾಂತಿಯ.
ಬಚ್ಚಲ್ದಾಗ ಏನ್ ಸಿಗ್ತಾವ್ರಿ?
ಅಲ್ಲೇನ್ ಸಿಗ್ತಾವು?
ಅಲ್ಲೇನ್ ಸಿಗ್ತಾವ್ರಿ? ಕೋಲ್ಗೇಟ, ಬ್ರಷ್, ಸಾಬೂನು.
ಕೊಲ್ಗಿಟ, ಬ್ರಷ್, ಸಾಬನ.
ಮತ್ತೊಂದೈತಿ.
ಅದ್ಯಾವ್ದ್ರಿ?
ಇದು ಒಂದು.
ಮಿದು ಅಂದ್ರ?
ಮೈ ತುಕ್ಕು ಜಾಳಿ.
ಅದನ್ನ ಬೇಡ ರೀ, ಆಕಿ ಬಚ್ಚಲ ತಿಕ್ಕು ಬ್ರಷ್ ಕೊಡ್ರಿ.
ಅಂದ್ರೆ? ಏ.
ಆಹಾ.
ಹಂಗಾದ್ರು ಏ.
ಏನ್ ಬಂದಾರ ಇಲ್ಲಿ?
ಸ್ತ್ರೀ ಮಕ್ಕಳ್ರಿ, ನನಗ್ ಹುಟ್ಟಿದ ಮಕ್ಕಳ್ರಿ, ಮಂಗ್ಯಾನ ಮಕ್ಕಳ್ರಿ.
ಹೊಡಿಯೇ.
ಹಾ?
ಹಾ ಹಾ.
ಏನ್ ಹೇಳ್ತೀರೋ, ಏನ್ ಮಾತಾಡ್ತೀರೋ?
ಹೌದೌದೌದು, ಹವಾ ರೊಕ್ಕ ನಮ್ಮ ಅವನು ಸಾಕಿತ್ತಿರತ್.
ಹೌದಿಲ್ಲ. ಕೂತಾರ, ಮಕ್ಕಳು ಕೂತಾರ, ಚಂದ ಮಾತಾಡಿ
ಚಂದ ಮಾತಾಡ್ರ, ಅದೇ ಏನಿಲ್ಲ, ಹವಾ ರೊಕ್ಕ ನಮ್ಮ ಅವನು ಸಾಕಿತ್ತಿರತ್ತ.
ಹಂಗಾರ.
ಆಹಾ.
ಹೌದಿಲ್ಲ?
ಹೌದು.
ಏನ್ ಮಾತಾಡ್ಬೇಕು, ಹೆಂಗ್ ಬಳಸ್ಬೇಕು ಅನ್ನೋದು ಮೊದಲ ತಿಳ್ಕೊಳ್ರಿ.
ಆಹಾ.
ದೊಡ್ಡವ್ರಿ.
ಹೌದು.
ಹೌದಿಲ್ಲ?
ಹೌದ್ರಲ್ಯ.
ಏನ ಎಲ್ಲಿ ಬಳಸ್ಬೇಕು ಅವನ?
ಹೌದು.
ಬಳಸೋದ ಅವನ.
ಹಾ ಹಾ, ಹೌದ್.
ಹೌದಿಲ್ಲ? ಕೆಲಸ ಆಗಂಗಿಲ್ಲ.
ಶಾನೆ ಅರ್ದಾರ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಏನ್ ಬಂದಾರ?
ಹಿಂಗ್ಯಾಕ್ರು ನಿಮ್ಮ ಬುಲ್ಬುಲಿಯರ್ಯ? ಏ ಬುಲ್ಬುಲಿಯರ್ಯ.
ಮೂಲ್ಯಾಗ.
ಹಾ, ಬುಲ್ಬುಲಿಯರ್ ಬಂದಾರ.
ಹ್ಮ್, ಹೌದಿಲ್ಲ?
ಹೌದಪ್ಪ.
ಹೌದಿಲ್ಲ?
ಆಹಾ.
ಬಾಳ ಚಂದ ಹೇಳ್ರಿ ಅವ್ರ.
ಹ್ಞೂ, ನಮ್ ಗೊತ್ತ ಅವ್ರಿಗೆ ಗೊತ್ತತ್ತ, ಗೊತ್ತಾಯ್ತು ನಿನಗ.
ಹಾ. ಹೌದಿಲ್ಲ?
ಹೌದಿಲ್ಲ?
ಶ್ರೇಷ್ಠವಾದಕ್ಕೆ ತಾಯಿ.
ಏನ್ ಹೇಳ್ತೀರಿ? ಶ್ರೇಷ್ಠವಾದಕ್ಕೆ ತಾಯಿ.
ಯಾರಿದ್ದಾರೆ?
ನೀವ ಹೇಳಿದ್ರಲ್ಲ.
ನಾವೇ ಅಂದಿಲ್ಲ.
ಅಂದಿಲ್ಲ.
ಅಂದ್ರ ಅವ್ರ ಬಾಯಲ್ಲಿ ಅಂದಾಗ್ಯಾರ.
ಹೌದ.
ತಾಯಿ ಮನಿಯ ಪಾಠ ತಾಯಿನ ಗೊತ್ತಾಯಿ.
ಹೌದೌದ.
ಹೌದಿಲ್ಲ?
ಹಾ ಹಾ.
ನೋಡ್ರಿ, ತಾಯಿ ಆಗ್ಬೇಕಾದ್ರೆ ತಂದೆ ಮೊದಲು.
ತಂದೆ ಮೊದಲು ಬೇಕ.
ಹೌದಿಲ್ರಿ?
ಹೌದು.
ತಂದೆ ಇದ್ದಾಗಲ್ಲ ತಾಯಿ ಶಬ್ದ ಬರ್ತೇನೆ.
ಇಲ್ಲ ಅಂದ್ರ ಬಾಡ್ತನ ಹೊಡಿ ಹತ್ರಿ ಶಾಂತಿಗೆ ಹೋಗ್ಲಿ.
ಹೌದಿಲ್ಲ?
ಹೌದು.
ನಿಮ್ಮ ಅವ್ರ ಮನೆಯಾಗ ಇರ್ತಿ.
ಅವನ ಮನೆಯಾಗಿದ್ದಾಗ ಬಡಿಗೆ ಬರ್ತಾ ಮಕ್ಕಳ್ರಿ, ನಿಮ್ಮನ್ನ ಕಾವಲ ಮಾಡಿ ಕಳ್ಸುದ ಹೆಚ್ಚಾಗಿರ್ತೈತಿ.
ಅಲ್ಲಿ ಆ ತಾಯಿ ಶಬ್ದ ಬರಂಗಿಲ್ಲ. ಹೌದಿಲ್ಲ?
ಆಹಾ.
ಒಂದು ಸುರ್ಗ್ಯಾ ಕುಂಡ್ರಾಕನ್ನು, ಒಂದು ಆರತಿ ಯಾಕನ್ನು, ಯಾರ ಕಾರಣ?
ಹೊಡಿ. ಆಹಾ. ಗಂಡ ಕಾರಣ.
ಗಂಡ ಇದ್ದಾಗ ತುಂಬಿದ ಬಂಡೆ ಸರ್ವ ಸಂಪತ್ತೆಲ್ಲ ಅವನಿಂದ ಕಂಡೆ.
ಬರ್ಲಿ. ಅವನಿಂದ ಕಂಡೆ.
ಗಂಡ ಸತ್ತ ಮೇಲೆ ಎದುರಿಗೆ ಬಂದಾರ.
ಇದ್ರಿಗೆ ಬಂದಾರೆ.
ಯಾವ ಕಂಡು ಬರ್ತದ ಇದನ್ನ ರಂಡೆ.
ಇನ್ನೊಂದ್ಸಲ ರಾಂಡೆ.
ಈ ಸಲ ರೀ.
ಎರಡು ಸಲ.
ಹೌದು.
ಆಹಾ.
ನೀವು ಒಮ್ಮೆ ಕಟ್ಟಾಕ ತಂಗಿ.
ಕಟ್ಟಾಕೆ ನಾಡ್ಕಳಿಗೇನ್ರಿ?
ಹಾ, ತಾಳಿ ಕಟ್ಟಾಕ.
ಹೌದು.
ಎಡ್ಡಕ್ ಬರ್ತಿ?
ಎದಕ್ ಬರ್ತಾಳ?
ಮದುವೆ ಅನ್ನಂಗಿಲ್ಲ ನಿನಗ.
ಹೌದ.
ಏನಂತಾರ?
ಏನಂತಾರ?
ಹುಡುಗಿ ಅಂತಾರ.
ಉಡ್ಕಿ ಹೆಣ್ಣ.
ಹೌದಿಲ್ಲ?
ಹೌದು.
ನಮ್ಮ ಗಂಡ ಮಕ್ಕಳು ಏನಾಗಿಲ್ಲ.
ಇಲ್ಲ.
ಐದು ಸಲ ಮದ್ವಿ ಆಗಂಗದಾವೈತೆ ಅವಂಗ.
ಅದ ಹ್ಯಾಂಗ?
ಹೌದು.
ಹಾ ಹಾ.
ನೋಡು, ಒಂದು ಸುರಿ ಹಾಕೊಂಡು ಹಾಕೊಂಡು ಆಡ್ತಿದ್ ಹಾಕೊಂಡು ಗಂಡ ಇದ್ರ ತುಂಬಿದ ಬಂದಿತ್ತು.
ಹೌದ್. ಹೌದ್ರಿ. ಗಾಂಡ ಬೇಕ ಅವ್ರು ಹೇಳಿದ್ರೆ.
ಮುತ್ತೆತ್ತಾನ ಆಗ್ಬೇಕಲ್ಲ ನಮ್ಮ ಅಪ್ಪನಿಂದ ತಂಗಿ.
ನೀವ್ ಹೆಂಗ ಹೇಳ್ತೀರಿ, ಅವ್ರೇನ್ ಹೇಳ್ತಾರೋ ಗಾಂಡ ಆಗ್ಬೇಕಾದ್ರೆ ಯಾವಾಗ ಆದಿ, ಮೊದಲೇ ಗಂಡ ಇದ್ದೇನಿ ಅಂತ ಕೇಳ್ತಾರ ಅವ್ರ. ನಿನಗದ್ರ ಅರ್ಥರ ಗೊತ್ತತ್ತಿಲ್ಲ ಮಾಸ್ತರ.
ಎಲ್ಲಿಗೆ ದಾಟಿ ಹೋಗ್ಬ್ಯಾಡ್ರಿ.
ಆಹಾ.
ಹೌದಿಲ್ಲ?
ಯಾಕೆ ಹೇಳು, ನನ್ನ ಮನಿತನ ನೀನ ಬಂದದಿ.
ನೋಡ್ರಿ, ಇದನ್ನ ಒಂದು ಸಖಿ ಅನ್ರಿ, ಆಮೇಲೆ ನೋಡೋಣ ಅವ್ರನ್ನ.
ಹಿಂಗತ್ತೀರ?
ಹೌದಿಲ್ಲ?
ಆಹಾ.
ಅವ್ರ ಮನ್ತಾನ ನಾವು ಹೋಗಿದ್ದು, ನಮ್ಮ ಮನ್ತಾನ ಅವ್ರು ಬಂದಾರ.
ಹೌದು.
ಏನ್ ನೀವು ಈಗ
ಯಾರ ಮನಿಗೆ ಯಾರು ಹೋಗಿದ್ರು, ಯಾರ ಮನಿಗೆ ಯಾರು ಹೇಳಿ ಕಳ್ಸಿದ್ರು, ನ್ಯಾಕ ತೆಗೆದು ಬಿಟ್ಟಿವ್ ನ್ಯಾಕ.
ಅವ್ರ ಹಿಂದಿನ ಹಿಂದಿನ ಹೇಳಾಕತ್ತ.
ಆಕಿ ಬಂದ ಸೊಡ್ಡು ಏನ್ ಬಡ್ಕೋತಾಳ ಯವ್ವ.
ಏನು ತಂಗಿ ಅದು?
ಏ
ಆ
ತಲಿ ಕೆಟ್ಟಾರಂಗ್ ಮಾಡಕತ್ತಾರ ಅವ್ರ.
ಎಲ್ಲಿ ಕೆಟ್ಟ ಮಾತಾಡ್ಬ್ಯಾಡ್ರಿ.
ಹ್ಯಾಂಗ್ರಿ ಅದ?
ನಾ ಗೆದ್ದಿ.
ಹಾಡವರ ಇವರು ಮಾಡ್ತಾರ ಬಡಿವಾರ, ನಾಗೇಶ್ ಹಾಡವರ ಇವರು ಮಾಡ್ತಾರ ಬಡಿವಾರ. ತಲೆಯ ಕೆಟ್ಟತೆ ಇವ್ರಿಗೆ ಹುಚ್ಚ ಹಿಡ್ದತೆ, ತಲೆಯ ಕೆಟ್ಟತೆ ಇವ್ರಿಗೆ ಹುಚ್ಚ ಹಿಡ್ದತೆ. ಹತ್ತರ ಗರ್ಲಯ್ಯ ಮಾಜ ಪುತ್ತ ಬರ್ಲಯ್ಯ, ಹತ್ತರ ಗರ್ಲಯ್ಯ ಮಾಜ.
ಹಂಗ ತಲೆ ಕೆಟ್ಟವ್ರಿಗೆ ಮಾತಾಡ್ಬ್ಯಾಡ್ರಿ.
ಹಾ ಹಾ.
ಹೌದಿಲ್ಲ?
ಹೌದು.
ಶಾನ್ಯಾರ್ದಾರ ಗುರುಗಳು, ಶಾನ್ಯಾರ್ದಾರ.
ತಲೆ ಕೆಟ್ರ ಕಳಿಸ್ಬಿಡ್ಲ ಬೆಳಿಗ್ಗೆ.
5 ಗಂಟೆ ಕೈತಿರಲ್ಲ.
ಐತಿಲ್ಲ ಹತ್ತನಿತ್ತು.
ಹೌದಿಲ್ಲ? ಹೌದಿಲ್ಲ?
ಹತ್ತನಿಯಿಂದ ಎಲ್ಲಿಗೆ? ಧಾರವಾಡ.
ಕಳ್ಸ್ರಿ, ಚಂಜಕ್ ಸುತ್ತಾಗಿ ಬರ್ಲಿ.
ಹೆಂಗತ್ತರ?
ಹೌದು.
ಏನ್ ಹಾಡ್ತೀರಿ, ಏನ್ ಮಾತಾಡ್ತೀರಿ?
ಹಂಗಲ್ಲ ಅದ.
ಹೌದಿಲ್ಲ? ಗುಣ ಬಿಡ.
ಪದ ಇಲ್ಲ ಪದ ಹಾಡದ ಏಕಿ.
ಯಾವ ನಿನಗ ಕಲ್ಸ್ಯಾಣ ಬಿಕ್ಕನಾಸಿ, ಯಾವ ನಿನಗ ಕಲ್ಸ್ಯಾಣ ಬಿಕ್ಕನಾಸಿ. ಆ ಏ ಪ್ರಾಸ್ಪದ್ಯ ಇಲ್ಲದ ಪದ ಹಾಡುದು ಯಾವ ಬೀಟನ ಕಲಸೆ ನಿಮಗ, ಯಾವ ಬೀಟನ ಕಲಸೆ ದುರ್ಗೆ, ಯಾವ ಬೀಟನ ಕಲಸೆ. ಪ್ರಾಸ್ಪದ್ಯ ಇಲ್ಲದ ಪದ ಹಾಡುದು ಯಾವ ಬೀಟನ ಕಲಸೆ. ಕಾಂಡಾಗ ಕುಣಿಬ್ಯಾಡ ಕುಡಿ ವಾಳಿಸೆ, ಕೊಂಡಿ ಮ್ಯಾಲ ಗುಲ್ಲ ಕೊಟ್ಟಿವ ಕಾಸೆ, ಕೊಂಡಿ ಮ್ಯಾಲ ಗುಲ್ಲ ಕೊಟ್ಟಿವ ಕಾಸೆ. ಆ ಏ ಬೆಳೆದ ಗಡಿಯ ನೀನು ಉಳ್ದ ತಿರಗತ್ತಿದ್ದಿ ಸಿಕ್ಕದೆ ಪೂರ್ಮಾಣಿಸಿ. ಯಾಂಕ ಜೂರವೇ ಎಲ್ಲ ಒಂದಾದ್ರಾಗ. ಏ ಬೆಳೆದ ಗಡಿಯ ನೀನು ಉಳ್ದ ತಿರಗತ್ತಿದ್ದಿ ಸಿಕ್ಕದೆ ಪೂರ್ಮಾಣಿಸೆ.
ನಂದು ನಿಂದು ಆಗಲಿ ಚೌಕಾಸೆ, ಸಭಾದಾಗ ಬಿಡ್ತೀವ ನಿನ್ನ ಒಡಸೆ, ಸಭಾದಾಗ ಬಿಡ್ತೀವ ನಿನ್ನ ಒಡಸೆ. ಏ ಹಸಿ ಗಚ್ಚಿ ನಿನ್ನ ಬಿಸಿ ಮಾಡಿ ಕೇಳಿದಾರ ಆದಿಯ ಗಸ ಬೀಸೆ. ಏ ಹಸಿ ಗಚ್ಚಿ ನಿನ್ನ ಬಿಸಿ ಮಾಡಿ ಕೇಳಿದಾರೆ ಆದಿಯ ಗಸ ಬೀಸೆ. ಹಣಗಾಡಿ ಊರ ಐತಿ ಬೇಸಿ, ಕಲಿಗೆ ರಂಡರ್ ಬಿಡ್ತೀವ ಸೀರಿ ಕಳಸೆ, ಕಲಿಗೆ ರಂಡರ್ ಬಿಡ್ತೀವ ಸೀರಿ ಕಳಸೆ. ಏ ವಸ್ತಾದ್ ಬಾಳು ಹಿಂಗ ಸಕ್ಕಿ ಮಾಡಿ ಹೇಳ್ತಾನ, ಬೇಡ್ರಿ ಅಂದ ಇವ್ರನ್ನ ಬಾರಸೆ, ನಾಲ್ಕು ಮಂದಿ ಬೇಡ್ರಿ ಅಂದ ಇವ್ರನ್ನ. ಏ ವಸ್ತಾದ್ ಬಾಳು ಹಿಂಗ. ಆಹಾ.
ಕುಂಡಿ ಮೇಲೆ ಕುಲ ಕೊಟ್ಟಿವ ಗಾಸಿ.
ಕುಂಡಿ ಮೇಲೆ ಗುಲ್ಲ ಕೊಟ್ಟಿವ ಕಾಶಿ.
ಹಾ ಹಾ, ಅದಕ್ಕ ಹೊಳಸುದತ್ತಿ, ಗುದ್ದದತ್ತಿ, ಕಳ್ಸುದತ್ತಿ ತಮ್ಮ, ಹಂಗೈತಿ ನೋಡ್ರಿ.
ಹೊಳಸೋದೈತಿ, ಗುದ್ದದೈತಿ.
ಬೇಕಾದಂತ ಪೇಪರ್ ತಗೊಂಬರ್ಲ್ರಿ.
ತಗೊಂಡ್ ಬರ್ಲಿ. ಹೊಳಸೋದತ್ತಿ, ಗುದ್ದುದತ್ತಿ, ಕಳ್ಸೋದತ್ತಿ.
ಸಿಕ್ಕ ಬೇಕ್ರಿ ಅದಕ್ಕೆ.
ಸಿಕ್ಕ ಬೇಕಲ್ಲ. ಸಿಕ್ಕ ಯಾರ್ದು?
ಅಪ್ಪ ಅಂದು.
ಹೌದಿಲ್ಲ?
ಹೌದೌದು.
ಅಂದ್ರೆ ನಿಮ್ಮ ಪರಮಾತ್ಮ ಎಲ್ಲಿದಾನೋ ನಾವು.
ಏ ನೋಡೇ ಇಲ್ಲ, ಹಂಗಲ್ರಿ ಅದು ವಿಷಯ. ಗಂಡನಿ ಗಂಡ ಯಾವಾಗ ಆದಿನಿ ಅಂತ ಕೇಳ್ತಾರ ಅವ್ರು.
ಹಾ.
ಹೌದಿಲ್ಲ?
ಅದಕ್ಕಿಂತ ಮೊದಲು ಏನು ಗುಂಡು ಕಲ್ಸುದ?
ಹ್ಞೂ, ಒಲಿ ಮುಂದೊಂದು ಗುಂಡ್ಕಲ್ ಇದ್ದಿದ್ದಿಲ್ಲತ್ತ. ನೀ ಹೆಂಡತಿ ಆಗಿ ಬರ್ಬೇಕಾದ್ರೆ ನೀ ಯಾವಾಗ ಬಂದಿ?
ಹಾ.
ಮಾತಾಡ್ಬೇಕಂದ್ರ ವಿಚಾರ ಮಾಡಿ ಮಾತಾಡ್ಬೇಕ್ರಿ.
ಅದು ಏನಂತಾರ ಗೊತ್ತೇನ?
ಹ್ಯಾಂಗ್ರಿ?
ಎಲ್ಲಿದ್ದೋ ಕರಿಮರಿ ಕಾಶ.
ಹೋ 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 ಹೋ.
ನಿನ್ನ ನೋಡಕ್ಕ ಬಂದಿಲ್ಲ ನಾನ.
ಹಾ.
ನನ್ನ ಬೆನ್ನಿಂದ ಬಂದವ ನೀನ.
ಏ, ಬಾಳ ಜೋರಾಯ್ತಪ್ಪ.
ಕುರ್ಮಾರಿ ಕಾಶಿ.
ಕರಿಮಾರಿ ಹುಡುಗ ಆತ್ರಿ.
ಎಲ್ಲಿದ್ದೆ ಕರಿಮಾರಿ ಹೆಣ್ಣು?
ಹೌದು ಹುಲಿಯೋ.
ನಿನ್ನ ನೋಡಾಕ ಬಂದಿಲ್ಲ ನಾನ.
ಹಾ ಹಾ.
ನಿನ್ನ ಪನಕ ಇಟ್ಟಾರ ತಂದ.
ಹೌದು ಹುಲಿಯೋ, ಪಣಕ ಇಟ್ಟಾರಲ್ಲ. ಹೌದೌದೌದು. ಯಾಕಂದ್ರ
ಅಂದ್ರ ನಾವ್ ನೋಡಕ್ ಹೋಗಿದ್ವಿ ಅಂತಕಿನ್.
ಹ್ಞೂ, ಮಣಿ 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 100 ಮಣಿ ತಿರ್ಗ್ಯಾಡತ್ತೆ ಎಬಡಿ.
ಯಾರು ಕರ್ದಿಲ್ಲ?
ನೋಡು, ಒಂದು ಹೆಣ್ಣು ಹುಟ್ಟ್ರೆ ಒಂದು ಹುಣ್ಣು ಹುಟ್ಟಿದಂಗ.
ಹೌದು, ಹುಣ್ಣು ಹುಟ್ಟಿದಂಗ ವಿಷಯ ಇರ್ಲಿ ಅದ.
ಹೌದು.
ಹೌದಿಲ್ಲ? ನೀನು ನೋಡಾಕ ಬಂದಿಲ್ಲ, ನಾನು ಹಿಂದಿಂದ ಬಂದವ ನೀನ.
ಹೌದ್ರಲ್ಲೇ?
ನೋಡು, ಇವ್ರವ್ ಏನ್ ಮಾಡ್ಯಾಳ್ರಿ?
ಎಲ್ಲಿ ಹೋಗಿದ್ದಿಲ್ಲ?
ಈಗ ಬಂದಾಳ ನೋಡ್ರಿ. ಯಾಕ ತಂಗಿ ಇಟ್ಯಾಕ ಸ್ವರ್ಗೇದಿ, ಒಣ ಚಿಂತೆಯ ಮಾಡಿ ಎಲುವ ತೊಗಲ ಒಂದ ಉಳಿಸೇದಿ.
ಯಾರ ಚಿಂತೆ ಮಾಡಿದ್ದೆ ಸ್ವರ್ಗಿ ತಂಗಿ?
ಹೌದಿಲ್ಲ?
ಹಂಗಾಗೈತಿ.
ಬಂದಾಳಿಕ್ ಸೊಡ್ಡ ಹೊಡ್ಯಾಕ ಹೋಯ್ವಾ. ಏ ಎಬಡಿ, ಸಡ್ಡ ಹೊಡೆದ ಅಗದ್ನಿಂದ ಅಲ್ಲ ಅದ.
ಮೊಳಕಾಲಿ.
ಏನ್ ಬಡ್ಕೊಳಕತ್ಯಾರ ತಲಿ ಕೆಟ್ಟವ್ರಂಗ?
ತಮ್ಮ.
ಹಿಂದು ಇಬ್ರು ಕೂಡ ಹಾರ್ಯಾಡಕತ್ಯಾರ.
ಏ ತಮ್ಮ, ಲೀಕ್ಸ್ ಡಬ್ಬಿ ಒಳಗೆ.
ವಿಕ್ಸ್ ಡೇಬಿ ತಂದು ಕೊಡ್ತೀನಿ, ಹಚ್ಕೋರಿ.
ಹೌದಿಲ್ಲ?
ಜಂಡು ಬಾಮ್ ಕೊಡ್ತೇನೆ.
ಮೊಳಕಾಲಿ.
ಸಾಡು ಹಳಿ ಕೆಲ್ಸ ನಿಂದ ಅಲ್ಲ.
ಹೌದ್.
ಹೌದಿಲ್ಲ? ನೀನು ಸಾಡ್ ಬೇರೆ.
ಈಕಿ ಸಡ್ ಹೆಂಗ?
ಇಕ್ಕಿ ಸಡ್ರೆ ನೀವು ಸರಿ ಕಡೆ.
ನಾ ಸರ್ರೆ.
ಸರ್ದ್ ನಿಂದ್ರಿ ನೀವು.
ಬರಂಗ ಇಲ್ಲ ಇಲ್ಲಿ.
ಏಯ್, ನೀನು ಸಾಡ್ ಬೇರೆ ಅವು.
ಹೆಂಗ್ರಿ?
ಈ ಮನಿ ಬಿಟ್ಟು ಈ ಮನಿಗೆ ಹೋದಳ ಅಂದ್ರ ಬಾರೋ, ಬಾ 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 ಬಾ. ಹಾ ಹಾ. ಆಫೀಸ್ ಏನದ ಏನಾತೇವ ನಾನು ಹಣಿ ಬಾರ.
ನೀರಿಗೆ ಬಡ್ದು ಕುಡ್ದು.
ಯಾವ ಇದು ನಿಂದ ಸಡ್ಡ?
ಅಪ್ಪನ್.
ಆ ನಮ್ಮಪ್ಪನ ಕೆಲಸ ಹಂಗಲ್ಲ. ನಿತ್ತ ಹೊಡೆದರ ಸಡ್ಡ, ಕತ್ತರಿಸಿ ಬಿದ್ದಿತ್ತ ಗುಡ್ಡ. ನಿತ್ತ ಹೊಡೆದರ ಸಡ್ಡ, ಕತ್ತರಿಸಿ ಬಿದ್ದಿತ್ತ ಗುಡ್ಡ. ಸಂಗೊಳ್ಳಿ ರಾಯ ಬಂಟ ಬಹಾದೂರ, ಸಾವಿರ ಮಂದಿನ ಸಲುವಿದ ಸರದಾರ. ಸಂಗೊಳ್ಳಿ ಬಂಟ ಬಹಾದೂರ, ಸಾವಿರ ಮಂದಿನ ಸಲುವಿದ ಸರದಾರ.
ಹೌದಾ?
ಹಿಂಗೈತಿ ತಂಗಿ.
ನೀನ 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 ಎಲ್ಲಿ ಬಂದಾರೆ ನಿಮ್ಮನ್ನ ಗಜ್ಜಿಗೆ ಮುದೋ ಅಂದಿರಿ ಮಕ್ಕಳ್ರಿಯ.
ಬಿಟ್ಟು ಬಿಡಿದ್ರ ಗಾಳಿ.
ಆಹಾ.
ಹೌದಿಲ್ಲ?
ಏನು ಹಾರ್ಯಾಡಕತ್ಯಾರ, ಏನು ಸುದ್ದಿ?
ಬಂದಾಳ ಇಲ್ಲಿ ಅವಕ್ ಬಾ.
ಎಲ್ಯಾರ ಬಡ್ಕೊಡ್ದ, ಎಲ್ಯಾರ ಏನಾರ ಆದಿತ್ತು ಅನ್ಕೊಂಡಿನ್ನಾರೆ.
ಹೌದಿಲ್ಲ?
ಬ್ಯಾಡಂಗೆ ವಿಷಯ.
ಹೌದಿಲ್ಲ?
ಹೌದು, ಇನ್ನೊಂದು ಹೇಳಪ್ಪ.
ನಾವು ನೋಡಕ್ ಹೋಗೇನಿ ಇವತ್ತ.
ಎಲ್ಲಿದ ಬಂದದು ಕರ್ಮಾರಿ ಕಾಸಿ ಆತ್. ಹೌದಿಲ್ಲ? ಏನ್ ಕೆಟ್ಟ ಕೆಂಪಗ ಅವ್ರಿಗೆ ಹೋಗ್ಯಾಳ ಇವಾಕಿ.
ಕೆಂಪ್ ಮಂಗ್ಯ ಗಿಡದಾಗ ಮತ್ತೆ ಕರಿಮಾರಿ ಕಾಸ.
ಹೌದಿಲ್ಲ?
ಇದ್ದಿಲ್ ಕೊತ್ತ ಮಸಿಗಣಗಸ್ತಿತ್ತ. ಹ್ಯಾಂಗ್ರಿ ಅದ?
ಹೆಂಗ್ರಿ?
ನೀ ಎಷ್ಟು ಕರ್ರಗದ ಇದಿಲ್ಲ ಅತ್ತ.
ಅದಕ್ಕ
ಹೌದಿಲ್ಲ?
ಏ ಪ್ರಯಾಣದಾಗ ಆಕಿ ಮಕ್ಕ ನೋಡ್ಕೋ ಮಸಡಿ. ಹಾ.
ನನ್ನ ಮಗನ ನಿಂದ್ರಿಸಿ ನೋಡಲ್ಲ.
ಜಾನಪದೊಳಗೆ ನೋಡ್ತಮ್ಮ, ನಿನ್ನ ಜಾನಪದೊಳಗೆ ಮಣ್ಣು ಮುಸ್ತಾರತ್ ನೋಡಿ, ಹೆಂಗ್ ಮಾಡ್ತಿ?
ಹೆಂಗ್ರಿ? ನಮ್ಮನ್ನ.
ಅದಕ್ಕ ಬ್ಯಾಡ ಸುಮ್ಮನೆ.
ಜಾನಪದ ಬ್ಯಾಡ್ರಿ ಇಲ್ಲಿ.
ಹೌದಿಲ್ಲ?
ಕರೆ.
ಜಾನಪದ ಮಣ್ಣು ಮುಚ್ಚದ ಅದಕ್ಕೆ ಬಂದಿಲ್ಲ ಇಲ್ಲಿ.
ಹಾ ಹಾ.
ಹೌದಿಲ್ಲ? ಹಾಲಿನಂತ ಸಭಾ ಕೂಡಿ ಐತಿ.
ಹೌದ್.
ಹೂ ಮಾರು ಅಂಗಡಿಯಾಗ ಹೂಲ್ ಮಾರ್ಕೋಬೇಡ ಏ ಎಬಡಿಯೇ.
ಹಾ ಹಾ.
ಆಹಾ.
ಏ ಬಾಬಾ, ಬಾಜು ಕಾಡು.
ಹೌದಿಲ್ಲ? ನೀನ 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 ನೀನ.
ಲಂಬು ಕಾಡು.
ಹಾ ಹಾ.
ಸ್ವಲ್ಪ ಹೌದಿಲ್ಲ?
ಅಟ್ಟಲ್ಲ.